ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಎನ್ನ ವಿದ್ಯಾಗುರುಗಳನ್ನು, ಎನ್ನ ಆರಾಧ್ಯ ದೈವವನ್ನು, ಜನ್ಮದಾತರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಯಾವತ್ತೂ ಪ್ರೇಕ್ಷಕರ ಮಹಾಶಯರ ಅಂತರಾತ್ಮದಲ್ಲಿರುವ ಚಿಜ್ಜ್ಯೋತಿ ಪರಮಾತ್ಮನಿಗೆ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ರಾತ್ರಿಗಳಲ್ಲಿ ಶಿವರಾತ್ರಿಯೇ ಶ್ರೇಷ್ಠ, ಜಾತ್ರೆಗಳಲ್ಲಿ ಶ್ರೀಶೈಲ ಜಾತ್ರೆಯೇ ಶ್ರೇಷ್ಠ, ಪುಣ್ಯಕ್ಷೇತ್ರಗಳಲ್ಲಿ ಕಾಶಿಯೇ ಶ್ರೇಷ್ಠ ಎನ್ನುವ ಸ್ತೋತ್ರ, ಭಕ್ತಿ, ಶಕ್ತಿ, ಮುಕ್ತಿ ಮತ್ತು ಜಪ ಮಂತ್ರ ಇವುಗಳಲ್ಲಿ ಶಿವತತ್ವವೇ ಶ್ರೇಷ್ಠ ಎನ್ನುವ ಒಂದು ಸರ್ವಜ್ಞನ ನಾಣ್ಣುಡಿಯಂತೆ ನಾವು ನೀವುಗಳೆಲ್ಲರೂ ವಿಶೇಷವಾಗಿ ಆಗಮಿಸುತ್ತಿರುವ ಈ ಮಹಾಶಿವರಾತ್ರಿಯ ಪರ್ವದಿನದಂದು ತಾವುಗಳೆಲ್ಲರೂ ಒಂದೇ ದೇವಸ್ಥಾನಕ್ಕೆ ಹೋಗಬೇಕೆಂದೇನಿಲ್ಲ. ನಿಮಗೆ ಅನುಕೂಲವಾದ ಎಲ್ಲ ಶಿವಾಲಯಗಳಲ್ಲಿ ಹೋಗಿ ಅಲ್ಲಿರುವ ಒಂದು ಅರ್ಚಕರ ಭೇಟಿಯನ್ನು ಮಾಡಿ. ಅರ್ಚಕರ ಇಲ್ಲದೇ ಇರುವ ಶಿವಾಲಯಗಳು ಬಹಳಷ್ಟೇ ಇದ್ದಾವೆ. ಅಲ್ಲಿಗೆ ನಿಮ್ಮ ಗ್ರಾಮದ ಪ್ರೀತಿಯ ಅರ್ಚಕರನ್ನು ಕರೆದುಕೊಂಡು ಹೋಗಿ ನಿಮಗೆ ಅನುಕೂಲವಾದ ವಿಶೇಷವಾದ ಒಂದು ಪಂಚಾಮೃತ ಅಭಿಷೇಕ ಮತ್ತು ರುದ್ರಾಭಿಷೇಕವನ್ನು ಮಾಡಿಸಿಕೊಂಡು ಶಿವನಿಗೆ ಬಿಲ್ವಾಷ್ಟೋತ್ತರ, ಭಸ್ಮಾಷ್ಟೋತ್ತರ ಮುಗಿಸಿ ವಿಶೇಷವಾದ ಶಿವರಾತ್ರಿಯನ್ನು ತಾವೆಲ್ಲರೂ ಆಚರಿಸಿ ಎಂದು ತಿಳಿಸುತ್ತಾ ಬನ್ನಿ, ಶಿವರಾತ್ರಿಯನ್ನು ಏತಕ್ಕಾಗಿ ಆಚರಿಸಬೇಕೆಂದು ತಿಳಿದುಕೊಳ್ಳೋಣ. ನಮಗೆ ಭಗವಂತ ಆರಾಧನೆಯನ್ನು ಎಲ್ಲ ಕಾಲದಲ್ಲಿಯೂ ಹೀಗೆ ಜರುಗಬೇಕೆಂಬ ವಿಷಯವನ್ನು ಋಷಿಗಳು ನಿರ್ದೇಶಿಸಿ ಇಟ್ಟಿದ್ದಾರೆ. ಪ್ರತಿ ತಿಂಗಳೂ ಸಹ ಚಾಂದ್ರಮಾನವನ್ನು ಪಾಲಿಸುತ್ತಿರುವ ನಾವು ನೀವುಗಳೆಲ್ಲರೂ ಶಿವರಾತ್ರಿ ಮಾಸಶಿವರಾತ್ರಿಯಾದರೆ ಒಂದು ಸಂವತ್ಸರಕ್ಕೆ ಒಂದು ಸಾರಿ ಆಚರಿಸುವಂಥ ಶಿವರಾತ್ರಿಯನ್ನು ನಾವು ನೀವು ಮಹಾಶಿವರಾತ್ರಿ ಎಂದು ತಿಂಗಳ ಪೂರ್ತಿ ಕರೆಯುವುದಿಲ್ಲ. ಅದಕ್ಕಾಗಿ ಒಂದು ದಿನ ಮಾತ್ರ ಕರೆಯುತ್ತೇವೆ, ಅದನ್ನು ಮಹಾಶಿವರಾತ್ರಿ ಎಂದು ಕರೆಯುತ್ತೇವೆ. ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆಯ ತಿಥಿಗಿಂತಲೂ ಒಂದು ದಿನ ಮುಂಚಿತವಾಗಿ ಬರುವಂಥ ಚತುರ್ದಶಿ ರಾತ್ರಿ ಅರ್ಧರಾತ್ರಿವರೆಗೂ ಇದು ಪರಿವ್ಯಾಪ್ತಿಯಾಗಿದ್ದರೆ ಇದನ್ನು ನಾವುಗಳು ಮಾಸ ಶಿವರಾತ್ರಿ ಮಾಸ ಶಿವರಾತ್ರಿ ಎಂದು ಕರೆಯುತ್ತೇವೆ. ಅಂತ ಹೇಳಿದರೆ ಇದೇ ಒಂದು ಮಾಘ ಮಾಸಕ್ಕೆ ಬರುವುದರೊಳಗೆ ಮಾಘ ಮಾಸದಲ್ಲಿರುವ ಅಮಾವಾಸ್ಯೆಯ ತಿಥಿಗಿಂತಲೂ ಒಂದು ದಿನ ಮುಂಚಿತವಾಗಿ ಬರುವ ಚತುರ್ದಶಿ ಅರ್ಧರಾತ್ರಿ ಪರಿವ್ಯಾಪ್ತಿಯಾದರೆ ಇದನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತೆ. ಈ ಎರಡೂ ರಾತ್ರಿ ಸಂಬಂಧವನ್ನು ಮಹಾಶಿವರಾತ್ರಿ ಎಂದು ಹೊಂದಿರುತ್ತವೆ. ಕಾರಣವೇನೆಂದರೆ ರಾತ್ರಿ ಎನ್ನುವ ಪದ ಕತ್ತಲೆಯ ಸಂಕೇತ. ಇದರಲ್ಲಿ ಅರ್ಧರಾತ್ರಿ ಎನ್ನುವ ಪದ ಅತಿ ಕಗ್ಗತ್ತಲೆಯ ಸಂಕೇತ. ನಮ್ಮ ಸನಾತನ ಧರ್ಮದಲ್ಲಿ ಉಪಾಸನೆಗಳನ್ನು ರಾತ್ರಿಯಲ್ಲಿ ಮಾಡುತ್ತಾರೆ.
ಉದಾಹರಣೆ, ದೇವಿ ನವರಾತ್ರಿಗಳು, ವಸಂತ ನವರಾತ್ರಿಗಳು, ಗಣಪತಿಯ ರಾತ್ರಿಗಳು, ಹೀಗೆ ಮಹಾಶಿವರಾತ್ರಿಯೂ ಸಹ ಒಂದು. ಏನೇ ಹೇಳಿದರೂ ರಾತ್ರಿ ಹೊತ್ತು ಉಪವಾಸನೆ ಎನ್ನುತ್ತೇವೆ, ಆದರೆ ನಿಜವಾಗಿಯೂ ನಾವು ರಾತ್ರಿ ಮಾಡುವುದಿಲ್ಲ, ಹಗಲೇ ಮಾಡುವುದು. ಉಪಾಸನೆಗಳು ಏನೂ ಇರುವುದಿಲ್ಲ. ಹಗಲು ಹೊತ್ತೇ ಭಗವಂತನನ್ನು ಆರಾಧನೆ ಮಾಡುವುದು ನಮ್ಮ ರೂಢಿಯಲ್ಲಿರುತ್ತದೆ. ಇದು ನಮ್ಮ ಜ್ಞಾನಕ್ಕೆ ತಿಳಿದರೆ, ಅನುಭವಕ್ಕೆ ಬಂದರೆ ಇದನ್ನು ನಾವು ಅದ್ವೈತಾನುಭೂತಿ ಎಂದು ಕರೆಯುತ್ತೇವೆ. ಭಗವಂತನ ಸ್ವರೂಪಗಳು ಅದ್ ಆವಿರ್ಭವಿಸಿದಂಥ ತಿಥಿಗಳು ಎರಡು ಬರುತ್ತವೆ. ಒಂದು ಶ್ರಾವಣ ಮಾಸದಲ್ಲಿ ಬಹುಳ ಪಕ್ಷದಲ್ಲಿ ಅಷ್ಟಮಿ ತಿಥಿಯಂದು ಅರ್ಧರಾತ್ರಿ ವೇಳೆಯಲ್ಲಿ ಶ್ರೀಕೃಷ್ಣ ಭಗವಂತನು ಅವತಾರ ಸ್ವೀಕಾರ ಮಾಡಿ, ಏತಕ್ಕಾಗಿ ಆತನು ಶ್ರಾವಣ ಮಾಸ ಬಹುಳ ಪಕ್ಷ ಅಷ್ಟಮಿ ಅರ್ಧರಾತ್ರಿ ಎಂದು ಜನ್ಮಿಸಿದನು ಅಂದರೆ, ಶ್ರಾವಣ ಮಾಸವು ದಕ್ಷಿಣಾಯನದಲ್ಲಿ ಬರುತ್ತದೆ. ದಕ್ಷಿಣಾಯನ ದೇವತೆಗಳೆಲ್ಲರಿಗೂ ಕೂಡ ರಾತ್ರಿ ಹಾಗೆಯೇ ಇರುತ್ತದೆ. ಆದ್ದರಿಂದ ಆ ಮಬ್ಬಿನಿಂದ ಕೂಡಿರುವ ಪ್ರಕೃತಿ ಪರವಾಗಿ ನೋಡಿದರೆ ರಾತ್ರಿ ಅರ್ಧರಾತ್ರಿ. ಆದ್ದರಿಂದ ಎಲ್ಲರಿಗೂ ರಾತ್ರಿ, ಮನುಷ್ಯ ಪ್ರಪಂಚಕ್ಕೆ ಇಂಥ ಇಂಥವರಿಗೆಲ್ಲ ರಾತ್ರಿ, ಪ್ರತ್ಯೇಕಿಸಿ ಅರ್ಧರಾತ್ರಿ ಅಜ್ಞಾನಾವಸ್ಥೆಯಲ್ಲಿ ಸಮಸ್ತ ಲೋಕಗಳಲ್ಲಿ ಇರುವಾಗ ಪ್ರಸ್ಥಾನತ್ರಯದಲ್ಲಿ ಒಂದು ಭಗವದ್ಗೀತೆಯನ್ನು ತಾನು ಒಳ್ಳೆಯ ಗುರುವಾಗಿ ಜಗತ್ತಿಗೆಲ್ಲರಿಗೂ ಸಿಗುವಂತೆ ಮಾಡಿ ಸುಜ್ಞಾನದ ಬೋಧೆಯನ್ನು ಮಾಡುವುದಕ್ಕಾಗಿ ಒಳ್ಳೆಯ ಬೆಲೆಯುಳ್ಳ ಒಂದು ಜ್ಞಾನವನ್ನು ಸರ್ವರಿಗೂ ಕೊಡುವುದಕ್ಕಾಗಿ ಆತನು ಅರ್ಧರಾತ್ರಿ ಆವಿರ್ಭವಿಸಿದ್ದಾನೆ. ಅಲ್ಲಿಯಿಂದ ಆರು ತಿಂಗಳು ಲೆಕ್ಕ ಹಾಕಿ ನೋಡಿದರೆ ಶ್ರಾವಣ ಮಾಸ ಬಹುಳ ಪಕ್ಷದಲ್ಲಿ ಕೃಷ್ಣ ಪಶ್ ಕೃಷ್ಣಾಷ್ಟಮಿ ಎಂದು ಬರುತ್ತದೆ. ಶ್ರಾವಣ ಮಾಸದ ನಂತರ ಬರುವ ಭಾದ್ರಪದ, ಆಶ್ವೀಜ, ಕಾರ್ತೀಕ, ಮಾರ್ಗಶಿರ, ಮಾಘ ಈ ಆರು ತಿಂಗಳು ಮತ್ತು ಆರು ತಿಂಗಳು ಬರುವುದರೊಳಗಾಗಿ ಬಹುಳ ಪಕ್ಷದಲ್ಲಿ ಅಮಾವಾಸ್ಯೆಯ ತಿಥಿಗಿಂತಲೂ ಒಂದು ದಿನ ಮುಂಚಿತವಾಗಿ ಚತುರ್ದಶಿ ಬರುತ್ತದೆ. ಆ ಅರ್ಧರಾತ್ರಿ ಸಮಯದಲ್ಲಿ ಲಿಂಗೋದ್ಭವವಾಗುತ್ತದೆ ಎಂದು ತಿಳಿಸಿದ್ದಾರೆ. ಜ್ಯೋತಿರ್ಲಿಂಗವೂ ಇದೇ ದಿನ ಹುಟ್ಟುವುದು. ಈ ಜ್ಯೋತಿರ್ಲಿಂಗ ಹುಟ್ಟಿದಂಥ ಸಮಯವನ್ನು ನಾವು ನೀವೆಲ್ಲರೂ ಮಹಾಶಿವರಾತ್ರಿ ಮಹಾಶಿವರಾತ್ರಿ ಎಂದು ಕರೆಯುತ್ತೇವೆ. ಶಿವನಿಗೆ ರೂಪಗಳಿಲ್ಲ, ಅದಕ್ಕಾಗಿ ಅರೂಪ ರೂಪಿ ಲಿಂಗ ಸ್ವರೂಪಿ ಎಂದು ಶಿವನನ್ನು ಕರೆಯಿಸಲಾಗುತ್ತದೆ ಅಥವಾ ಸಂಬೋಧಿಸಲಾಗುತ್ತದೆ. ಈ ಮಾಘ ಮಾಸ ಬಹುಳ ಚತುರ್ಥಿ ತಿಥಿಯಲ್ಲಿ ಅರ್ಧರಾತ್ರಿ ಪರಿವ್ಯಾಪ್ತಿಯಾಗಿರುವ ಸಮಯದಲ್ಲಿ ಮಹಾಶಿವರಾತ್ರಿ ದಿನದಂದು ಈ ಲಿಂಗೋದ್ಭವವಾಗಿರುವುದು. ಇದು ಜ್ಯೋತಿರ್ಲಿಂಗ. ಇದನ್ನು ಕುರಿತು ವೇದಗಳು ಹೀಗೆ ಹೇಳುತ್ತವೆ. ಆಪಾತಾಳ ನಭಸ್ಥಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರ ಜ್ಯೋತಿಸ್ಫಾಟಿಕಲಿಂಗಮೌಳಿ ವಿಲಸತ್ಪೂರ್ಣೇಂದು ವಾಂತಾಮೃತೈ ಹಸ್ತೋಕಾಪ್ಲುತಮೇಕವಾರ ಮನಿಷಂ ರುದ್ರಾನುವಾಕಾನ್ ಜಪನ್ ಧ್ಯಾಯೇ ದೀಪ್ಸಿತ ಸಿದ್ಧಯೇ ದ್ರೌಪದಂ ವಿಪ್ರೋದಿಸಿಂಚೇ ಶಿವಂ.
ಹೀಗೆ ಭಗವಂತನನ್ನು ವೇದಗಳಲ್ಲಿ ವರ್ಣಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಜ್ಯೋತಿರ್ಲಿಂಗ ಪಾತಾಳಕ್ಕಿಂತಲೂ ಅಗಲವಾಗಿಯೂ ಅಂತರಿಕ್ಷಕ್ಕಿಂತಲೂ ಎತ್ತರವಾಗಿಯೂ ಪರಿವ್ಯಾಪ್ತಿಯಾಗಿರುವುದರಿಂದ ಇದು ಒಂದು ಆಳ ತಿಳಿದುಕೊಳ್ಳಲು ಯಾರಿಂದಲೂ ಸಾಧ್ಯವೇ ಇಲ್ಲ. ಆದರೆ ಆ ಲಿಂಗವನ್ನು ಜ್ಯೋತಿರ್ಲಿಂಗ ಎನ್ನುವುದಾದರೆ ಅರ್ಧರಾತ್ರಿಯಲ್ಲಿ ಹುಟ್ಟಿರುವುದರಿಂದ ಕತ್ತಲೆಯನ್ನು ಹೊಡೆದೋಡಿಸಿ ನಾವು ಪರಿಶೀಲನಾತ್ಮಕವಾಗಿ ನೋಡಿದಾಗ ನಮ್ಮ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೆಳಗುವಂಥ ಒಂದು ದಿವ್ಯ ಜ್ಯೋತಿಯೇ ಆ ಪರಮಸ್ವರೂಪಿ ಪರಮಾತ್ಮನ ಲಿಂಗಸ್ವರೂಪಿ. ಜ್ಞಾನವೆನ್ನುವ ಕತ್ತಲೆಯಲ್ಲಿರುವಾಗ ನಮ್ಮೆಲ್ಲರಿಗೂ ಕೂಡ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವುದಕ್ಕೋಸ್ಕರ ಆ ಜ್ಯೋತಿಸ್ಫಾಟಿಕ ಲಿಂಗಮೌಳಿ ವಿಲಸತ್ಪೂರ್ಣೇಂದು ವಾಂತಾಮೃತೈಹಿ ಆಪಾತಾಳ ನಭಸ್ಥಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರತ್. ಪಾತಾಳದಿಂದ ಇಡೀ ಬ್ರಹ್ಮಾಂಡದಲ್ಲೆಲ್ಲ ಬೆಳೆದು ಹೋಗಿರುವ ಜ್ಯೋತಿರ್ಲಿಂಗ ಸೃಷ್ಟಿಯಾಯಿತು. ಜ್ಯೋತಿರ್ಲಿಂಗಗಳ ಅಜ್ಞಾನವನ್ನು ಕಳೆಯುತ್ತವೆ. ಅದಕ್ಕಾಗಿ ಮಹಾಶಿವರಾತ್ರಿಯ ದಿನದಂದು ನಿರ್ವಹಿಸಬೇಕಾದುದು ಏನೆಂದರೆ ಪ್ರಧಾನವಾಗಿ ಎರಡನ್ನು ಮಾಡಬಹುದು. ಅವು ಏನೆಂದರೆ ಮೊದಲನೆಯದು ಉಪವಾಸ, ಎರಡನೆಯದು ಜಾಗರಣೆ. ಈ ಎರಡೂ ಮಾಡುವುದರಲ್ಲಿಯೇ ಶಿವಪೂಜೆಯು ಅಂತರ್ಲೀನವಾಗಿರುತ್ತದೆಂದು ನಾವು ನೀವುಗಳು ತಿಳಿದುಕೊಳ್ಳಲೇಬೇಕಾದ ವಿಷಯ. ಉಪವಾಸ ಅಂದರೆ ಉಪ ಅಂದರೆ ಸಮೀಪದಲ್ಲಿ, ವಾಸ ಅಂದರೆ ಇರುವುದು. ಹೀಗೆ ಇದನ್ನು ಉಪವಾಸ ಎಂದು ಕರೆಯುತ್ತಾರೆ. ಅಂದರೆ ಭಗವಂತನ ಹತ್ತಿರದಲ್ಲಿರುವುದು ಎಂದರ್ಥ. ಬೇರೆ ಬೇರೆ ಸ್ವರೂಪವನ್ನು ನೋಡುತ್ತಲೇ ನಾವು ಒಂದು ಸ್ವಲ್ಪ ಹೊತ್ತು ಭಗವಂತನ ವಿಚಾರವನ್ನು ವಿಚಾರಿಸಿದಾಗ ಒಂದು ಸ್ವಲ್ಪ ಹೊತ್ತು ದಕ್ಷಿಣಾಮೂರ್ತಿಯನ್ನು, ಮತ್ತು ಸ್ವಲ್ಪ ಹೊತ್ತು ಧ್ಯಾನಾಸಕ್ತರಾಗಿ ಊರ್ಧ್ವ ತಾಂಡವ ಮೂರ್ತಿಯನ್ನು, ಇನ್ನೂ ಸ್ವಲ್ಪ ಮಹಾಭಕ್ತಿ ಸ್ವರೂಪನಾಗಿರ್ತಕ್ಕಂಥ ನಟರಾಜನನ್ನು ಸಹ ನಾವು ನೋಡುತ್ತೇವೆ. ಹೀಗೆ ಭಗವಂತನ ನಾಮಸ್ಮರಣೆಗಳನ್ನು ಮಾಡುತ್ತಾ ಹೋದರೆ ಒಂದ ಎರಡ ಸಾವಿರದ ಎಂಟು ನಾಮಸ್ವರೂಪಗಳು ಭಗವಂತನದು. ಅದಕ್ಕಾಗಿ ಆತನನ್ನು ಭಗವಂತ ಎಂದು ನಾವು ನೀವುಗಳೆಲ್ಲೂ ಕರೆಯುತ್ತೇವೆ. ಜಗತ್ತನ್ನು ಆಳುವವನು ಅವನೊಬ್ಬನೇ ಆಗಿರುವುದರಿಂದ ಸರ್ವ ವಿಧದಲ್ಲೂ ಆತನನ್ನು ನಾವು ಪೂಜಿಸಿದರೆ ತುಂಬ ನಮ್ಮ ನಿಮಗೆ ಅನುಕೂಲವಾಗುವ ಒಂದು ವಿಶೇಷತೆ ಈ ಶಿವರಾತ್ರಿಯಂದೇ ಸಿಗುವುದಿದೆ. ಇದನ್ನು ಶಿವಜಾಗರಣೆ ಎನ್ನುತ್ತಾರೆ. ಇದೇ ಈಶ್ವರಾನುಗ್ರಹಕ್ಕೆ ಕಾರಣವಾಗಿ ನಮಗೆ ಜ್ಞಾನವು ಆವಿರ್ಭವಿಸಿ ನಾನು ಆತ್ಮ ಎನ್ನುವ ಅನುಭವವು ಅದ್ವೈತಾನುಭೂತಿಯಲ್ಲಿ ನಿಲ್ಲಲು ನಮಗೆ ಕಾರಣವಾಗುತ್ತದೆ. ಒಂದು ಶಿವರಾತ್ರಿಯಾದರೂ ಮಹಾಶಿವರಾತ್ರಿಯನ್ನು ಆಚರಿಸಿದರೆ ಹೇಗೆ ನಾವು ಪುಣ್ಯವನ್ನು ಸಂಪಾದಿಸಬಹುದು ಏನೋ ನಮಗೆ ತಿಳಿಯದು. ನಾವು ಶಿವರಾತ್ರಿಯಂದು ಪೂಜೆ ಮಾಡುವುದೇ ಬಿಟ್ಟಿರುತ್ತೇವೆ. ಇಷ್ಟಲಿಂಗವನ್ನಂತೂ ಎಲ್ಲೋ ಒಂದು ಮೂಲೆಯಲ್ಲಿಟ್ಟು ಶಿವರಾತ್ರಿಯ ದಿನ ಮಾತ್ರ ದೇಹದ ಮೇಲೆ ಧರಿಸಿ ಪೂಜೆ ಮಾಡುವ ಒಂದು ಸಂಪ್ರದಾಯದ ಒಂದು ವಿಶೇಷತೆಯನ್ನು ತೊಲಗು ಹಾಕಿ ಸದಾ ಇಷ್ಟಲಿಂಗವನ್ನು ದೇಹದಲ್ಲಿ ಧರಿಸಿ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ನೀವು ನಡೆದಾಗ ಒಂದು ವಿಶೇಷದ ಜ್ಞಾನಶಕ್ತಿಯನ್ನು ನಾವು ಪಡೆಯಲು ಶಕ್ತರಾಗಿರುತ್ತೇವೆ. ಈ ಶಕ್ತಿ ಇದೆಯೇ ಅಷ್ಟೇ ಶಕ್ತಿಯಿಂದ, ಯಾರಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿಯಿಂದ ಶಿವನ ಭಕ್ತಿ ಒಲಿಯುವುದು ನಿಶ್ಚಿತ. ಮಹಾಶಿವರಾತ್ರಿ ಪರಮ ಪವಿತ್ರವಾದ ಪುಣ್ಯಕಾಲ.
ಮಹಾಶಿವರಾತ್ರಿಯ ದಿನದಂದು ಮಾಡುವ ಉಪಾಸನೆ ಎಷ್ಟೋ ಕೋಟಿ ಜನ್ಮಗಳಿಗೆ ಸರಿಸಮಾನವಾದಂಥ ಅನುಗ್ರಹವನ್ನು, ಈಶ್ವರಾನುಗ್ರಹವನ್ನು ಸದಾ ಈಶ್ವರನು ನಮ್ಮ ನಿಮ್ಮೆಲ್ಲರಿಗೆ ಕರುಣಿಸುತ್ತಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಬೆಳಗಿನ ಜಾವ ಯಾಕೆ ಪೂಜೆ ಮಾಡುತ್ತಾರೆ ಎಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುತ್ತೇವೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಮಯದಲ್ಲಿ ಯಾಕೆ ಪೂಜೆ ಮಾಡಬೇಕು ಎನ್ನುವ ವಿಚಾರವಿದ್ದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರ ಅನುಗ್ರಹ ತರಂಗಗಳು ವಾತಾವರಣವನ್ನು, ಇಡೀ ಪ್ರಪಂಚದಲ್ಲಿರುವ ವಾತಾವರಣವನ್ನು ತನ್ಮಯತೆಯಿಂದ ತುಂಬಿಸಿರುತ್ತದೆ. ಈ ಸಮಯದಲ್ಲಿ ಧ್ಯಾನ ಮಾಡುವುದಾದರೂ, ಸ್ನಾನ ಮಾಡುವುದಾದರೂ, ಪೂಜೆ ಮಾಡುವುದಾದರೂ, ಜಪ ತಪಗಳನ್ನು ಮಾಡುವುದಾದರೂ ಸಹ ಮನಸ್ಸು ಸಾತ್ವಿಕವಾಗಿ ನಮ್ಮಲ್ಲಿಯೇ ನಿಲ್ಲಲು ಸಾಧ್ಯವಾಗುತ್ತದೆ. ಅದಕ್ಕೆ ಭಗವಂತನ ಪ್ರೇರಣೆಯೇ ಇರುತ್ತದೆ. ಅದಕ್ಕಾಗಿ ಬೆಳಗಿನ ಜಾವ ಪೂಜೆಗೆ ಒಳ್ಳೆಯದೆಂದು ತಿಳಿಸಿದ್ದಾರೆ. ಬೆಳಗಿನ ಜಾವ ಪೂಜೆ ಮಾಡುವುದು ಅಮ್ಮನಿಗೂ ಸಹ ತುಂಬ ಪ್ರೀತಿ. ಅದಕ್ಕಾಗಿ ಯಾರ್ಯಾರು ಎಷ್ಟು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೋ ಅವರಿಗೆ ಶಿವನು ಪೂರ್ಣತ್ವವನ್ನು ಕೊಟ್ಟು ಅನುಗ್ರಹಿಸುತ್ತಾನೆ. ಅದರಲ್ಲಿ ನಮ್ಮಲ್ಲಿ ಇರಬೇಕಾದದು ಪರಿಶುದ್ಧವಾದ ಭಕ್ತಿಯಷ್ಟೇ ವಿನಃ ಮತ್ತೇನಿಲ್ಲ. ನಮ್ಮ ನಿಮ್ಮೆಲ್ಲರ ಭಕ್ತಿಗೆ ಅಂಕುರಾರ್ಪಣ ಕಾಲವೇ ಈ ಮಹಾಶಿವರಾತ್ರಿ. ಆದ್ದರಿಂದ ಯಾರೂ ಸಹ ಶಿವರಾತ್ರಿಯನ್ನು ದುರ್ವಿನಿಯೋಗ ಮಾಡಿಕೊಳ್ಳುವುದು ಅಷ್ಟು ಶ್ರೇಯಸ್ಕರವಲ್ಲವೆಂದು ತಿಳಿಸುತ್ತಾ, ಅದಕ್ಕಾಗಿ ನಮ್ಮ ಜನ್ಮಕ್ಕೆ ಒಂದೇ ಶಿವರಾತ್ರಿ ಎನ್ನುವ ಮಾತಿನ ಎಚ್ಚರಿಕೆ ಏನೆಂದರೆ, ಯಾತಕ್ಕಾಗಿ ಶಿವರಾತ್ರಿಯನ್ನು ನಾವು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಭಾವನೆಯಿಂದ ಮಾಡಬೇಕೆಂದರೆ, ನಾವು ನೀವುಗಳೆಲ್ಲರೂ ಇಂಥ ಪರಮ ಪವಿತ್ರವಾದ ಪುಣ್ಯಕಾಲವನ್ನು ವೃಥಾ ಮಾಡಿಕೊಳ್ಳುವುದು ಅಷ್ಟು ಯೋಗ್ಯವಲ್ಲವೆಂದು ತಿಳಿಸುತ್ತಾ, ನೀವುಗಳು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ನಿಮ್ಮ ಕುಟುಂಬದ ಜೊತೆ ಇರುತ್ತೀರಿ. ಆದರೆ ನಿಮ್ಮ ಹೃದಯ ಸ್ಥಳದಲ್ಲಿರುವ ಜ್ಯೋತಿಸ್ವರೂಪವಾದ ಪರಮಾತ್ಮನು ಇಂದು ನೀನು ನಿಮ್ಮ ಪತ್ನಿಗೆ ಪತಿಯಾಗಿ, ಮುದ್ದು ಮಕ್ಕಳಿಗೆ ತಂದೆಯಾಗಿ, ಆದರೆ ಈ ಪರಮಾತ್ಮನು ಈ ಜೀವತ್ವವನ್ನು ಬಿಟ್ಟು ನಿಮ್ಮಲ್ಲಿರುವ ಆತ್ಮವನ್ನು ಇನ್ನೊಂದು ಜೀವಿಯಲ್ಲಿ ಸೇರಿಸುವಾಗ ಅವಾಗ ಕೂಡ ಪತ್ನಿ, ಕುಟುಂಬ, ಮಕ್ಕಳನ್ನು ಸಲಹುವ ಸಲುವಾಗಿ, ಪೋಷಿಸುವ ಸಲುವಾಗಿ ಧನ ಸಂಪತ್ತು ಬೇಕಲ್ಲವೇ? ಧನ ಸಂಪತ್ತು ನೀವು ಗಳಿಸುವ ಪುಣ್ಯದ ಆಧಾರದ ಮೇಲೆ ನಿಂತಿರುತ್ತದೆ ನೋಡಿ. ಅದಕ್ಕಾಗಿ ನಾವು ನೀವುಗಳೆಲ್ಲರೂ ವಿಶೇಷವಾಗಿ ಭಗವಂತನನ್ನು ಆರಾಧಿಸೋಣ. ಇದೇ ಧನ ಸಂಪತ್ತು ನೀವು ಗಳಿಸುವ ಪುಣ್ಯದ ಆಧಾರದ ಮೇಲೆಯೇ ನಿಂತಿರುತ್ತದೆ. ಪುಣ್ಯಕ್ಕಾಗಿ ಪರಿಪಕ್ವ ಕಾಲವೆಂದರೆ ಅದೇ ಮಹಾಶಿವರಾತ್ರಿ. ಇನ್ನೊಬ್ಬರು ಸಂಪಾದಿಸಿರುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವುದು ನಮಗೆ ಅಷ್ಟು ಶ್ರೇಯಸ್ಕರವಲ್ಲ. ನಾವು ಪುಣ್ಯದಿಂದಲೇ ಭಗವಂತನ ಸ್ಮರಣೆ ಮಾಡಿ ಧನವನ್ನು ಸಂಪಾದಿಸಿದರೆ ಅದು ನಮ್ಮನ್ನು ಸದಾ ಕಾಪಾಡುತ್ತದೆ. ನಮ್ಮೊಳಗಿರುವ ಅಜ್ಞಾನವು ತೊಲಗಿ ಸುಜ್ಞಾನವು ಸಿಗಬೇಕಾದರೆ, ನಾವು ನಮ್ಮೊಳಗೆ ಜ್ಞಾನವನ್ನು ವೃದ್ಧಿಸಬೇಕಾದರೆ ಮತ್ತು ಮೋಕ್ಷವನ್ನು ಹೊಂದಬೇಕಾದರೆ ಎಲ್ಲವುದಕ್ಕೂ ಯೋಗ್ಯವಾದ ಕಾಲವೆಂದರೆ ಅದುವೇ ಮಹಾಶಿವರಾತ್ರಿ. ಒಂದು ದಿನ ಮಾತ್ರ ನಿನಗೋಸ್ಕರ ಬಳಸಿಕೊಳ್ಳುವ ಪ್ರಯತ್ನ ಮಾಡು. ಈ ಪುಣ್ಯ ನಿನ್ನನ್ನು, ನಿಮ್ಮವರನ್ನು, ನೀನು ನಂಬಿದವರನ್ನು ಸದಾ ನಿನ್ನೊಂದಿಗೆ ಜಾಗೃತ ಸ್ಥಾನದಲ್ಲಿ ನಿಂತು ಕಾಪಾಡುತ್ತಲೇ ಇರುತ್ತದೆ. ಇದು ನಿತ್ಯ ಸತ್ಯ.
ಇದನ್ನು ಯಾರು ಸುಳ್ಳೆಂದರೆ ಅದು ಅವರಿಗೆ ಬಿಟ್ಟ ವಿಚಾರ. ಅದಕ್ಕಾಗಿ ಎಲ್ಲರೂ ಸಂತೋಷದಿಂದ ಇರಲಿಕ್ಕಾಗಿ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಎಂದು ಹೇಳುತ್ತಾರೆ ಮಹಾಕವಿ ಕಾಳಿದಾಸರು ಸಹ. ಇನ್ನು ಶಿವರಾತ್ರಿಯ ದಿನದಂದು ನಾವು ನೀವುಗಳೆಲ್ಲರೂ ತಿಳಿದಂತೆ ಪಂಚಾಮೃತ ಅಭಿಷೇಕ ಮತ್ತು ರುದ್ರಾಭಿಷೇಕವನ್ನು ಮಾಡುವುದು ಸದಾ ರೂಢಿಯಲ್ಲಿರುತ್ತದೆ. ಹಾಗಾಗಿ ಹಾಲನ್ನು ಶಿವನಿಗೆ ಎರೆಯುವುದರಿಂದ ಎಲ್ಲ ಶತ್ರುಗಳಿಂದ ನಿರ್ಮೂಲನೆಯನ್ನು ನಾವು ಹೊಂದಬಹುದು. ಇನ್ನು ಪರಮಾತ್ಮನಿಗೆ ಮೊಸರನ್ನು ಎರೆಯುವುದರಿಂದ ಎಲ್ಲ ಅವಮಾನಗಳಿಂದ ದೂರವಿರಲು ಸಾಧ್ಯವಾಗುತ್ತದೆ. ಇನ್ನು ಭಗವಂತನಿಗೆ ಸಕ್ಕರೆ ಎರೆಯುವುದರಿಂದ ಎಲ್ಲ ಒಳ್ಳೆಯ ಕೆಲಸಗಳು ಸುಲಲಿತವಾಗಿ ಸಾಗುತ್ತವೆ. ಉದಾಹರಣೆಗೆ ವಿದ್ಯೆ ಮತ್ತು ಮದುವೆ, ಈ ರೀತಿಯಾಗಿ ಒಳ್ಳೆಯ ಕೆಲಸಗಳು ಸಾಂಗೋಪಾಂಗವಾಗಿ ನೆರವೇರುತ್ತವೆ. ಇನ್ನು ಭಗವಂತನಿಗೆ ಜೇನುತುಪ್ಪವನ್ನು ಎರೆಯುವುದರಿಂದ ನಿಮ್ಮ ಎಲ್ಲ ಕಾರ್ಯ ಕಾರ್ಯಗಳು ಕೆಲಸಗಳು ಸರಿಯಾದ ಸಮಯಕ್ಕೆ ಆಗಲಿಕ್ಕಾಗಿ ಈ ಕಾರ್ಯವನ್ನು ಮಾಡೋದರಿಂದ ತುಂಬ ಉತ್ತಮವಾಗಿರುತ್ತದೆ. ಇನ್ನು ತುಪ್ಪ ಎರೆಯುವುದರಿಂದ ನಿಮ್ಮ ಎಲ್ಲ ಕೆಲಸಗಳು ಸರಿಯಾಗಿ ನೆರವೇರುತ್ತವೆ. ಜೇನುತುಪ್ಪದಿಂದ ಅಪಮೃತ್ಯು ಆಯುಷ್ಯಕ್ಕೆ ಆರೋಗ್ಯಕ್ಕೆ ಉತ್ತಮವಾದ ಒಂದು ಸಂದೇಶವೆಂದು ತಿಳಿಸುತ್ತಾ, ಈ ಎಲ್ಲ ಐದು ಸಾಮಗ್ರಿಗಳನ್ನು ಸಮಪ್ರಮಾಣದಲ್ಲಿ ಎರೆಯುವುದರಿಂದ ಜೀವನಕ್ಕೆ ಜ್ಞಾನೇಂದ್ರಿಯಗಳು ಹೇಗೋ ಪಂಚೇಂದ್ರಿಯಗಳೂ ಹಾಗೇ ಇರುವುದರಿಂದ ಆ ಪಂಚೇಂದ್ರಿಯಗಳಿಗೆ ಶಕ್ತಿ ಮತ್ತು ಮುಕ್ತಿಯನ್ನು ಕೊಡುವ ಒಂದು ವಿಶೇಷ ಕಾಲ ಈ ಪರ್ವಕಾಲ. ಅದನ್ನು ಶಿವರಾತ್ರಿಯ ಪರ್ವಕಾಲ ಎಂದು ಕರೆಯುತ್ತಾರೆ. ಅದಕ್ಕಾಗಿ ನಾವು ನೀವುಗಳೆಲ್ಲರೂ ಜಗತ್ತಿಗೆ ತಂದೆ ತಾಯಿಯಾದ ಪಾರ್ವತಿ ಪರಮೇಶ್ವರರಲ್ಲಿ ಶಂಕರನು ಲೋಕಕ್ಕೆಲ್ಲ ಜ್ಞಾನವನ್ನು ಕೊಡುವುದಕ್ಕೋಸ್ಕರ ಜ್ಯೋತಿರ್ಲಿಂಗ ಸ್ವರೂಪವಾಗಿ ಭುವಿಗೆ ಆವಿರ್ಭವಿಸಿದಂತೆ ಪರಮ ಉತ್ಕೃಷ್ಟವಾದ ತಿಥಿಯನ್ನು, ಅಂದರೆ ಚತುರ್ದಶಿ ತಿಥಿ, ಮಾಘ ಮಾಸದಲ್ಲಿರುವ ಅಮಾವಾಸ್ಯೆಯ ಒಂದು ದಿನ ಮುಂಚಿತವಾಗಿ ಬರುವ ಚತುರ್ದಶಿ ತಿಥಿ, ಪ್ರತಿ ತಿಥಿಗಳಲ್ಲಿಗೂ ಒಂದೊಂದು ದೇವರನ್ನು ನಿರ್ಮಿಸಿದ್ದಾರೆ. ಅದಕ್ಕಾಗಿ ಚತುರ್ದಶಿ ತಿಥಿಯನ್ನು ಶಿವರಾತ್ರಿಯ ತಿಥಿಯನ್ನು ಶಿವನು ಉದ್ಭವಿಸಿದ ತಿಥಿ ಎಂದು ಎಲ್ಲರೂ ತಿಳಿದಿರುತ್ತಾರೆ. ಎಲ್ಲ ಭಕ್ತಿ ಪರವಶರಾಗಿ ಶಿವಾರಾಧನೆ ಮಾಡಿ ಬಾಹ್ಯ ಪ್ರಪಂಚಕ್ಕೆಲ್ಲ ಎಲ್ಲರೂ ತಮ್ಮ ತಮ್ಮ ಕುಟುಂಬದೊಂದಿಗೆ ಶುಭೇಚ್ಛೆಯಿಂದ ಇದ್ದು ಆಂತರ್ಯದಲ್ಲಿ ಜ್ಞಾನಕಟಾಕ್ಷೆಯನ್ನು ಹೊಂದಿ ಪರಮಶಿವಾನುಗ್ರಹವನ್ನು ಎಲ್ಲರೂ ಪಡೆದು ಶಾಶ್ವತವಾಗಿ ಹಾಯಾಗಿ ಸಂತೋಷವಾಗಿ ಇರುವಂಥ ಈ ಕಾಲವು ಎಷ್ಟು ಕಾಲವು ಮಾರ್ಪಟ್ಟು ಸಹ ವಿಶೇಷವಾಗಿ ಎಲ್ಲರಿಗೂ ಶಿವಾನುಗ್ರಹವು ದೊರೆಯಲೆಂದು ಎಲ್ಲರ ಪರವಾಗಿ ನಾನು ಆ ಪರಮಾತ್ಮನನ್ನು ಸಾಷ್ಟಾಂಗಪೂರ್ವಕವಾಗಿ ಪ್ರಾರ್ಥಿಸಿ ಈ ಮಹಾಶಿವರಾತ್ರಿ ಎಲ್ಲರಿಗೂ ಕೂಡ ಪರಮ ಯೋಗ್ಯಕರವಾದ ಕಾಲ ಎಂದು ಮತ್ತೊಂದು ಸಾರಿ ಶಂಕರನನ್ನು ಪ್ರಾರ್ಥಿಸುತ್ತಾ, ನಿಮಗೆ ಅನುಕೂಲವಾದಷ್ಟು ಉಪವಾಸ ವ್ರತಗಳನ್ನು ಮಾಡಿ ಶಿವನ ದೇವಾಲಯದಲ್ಲಿ ನೀವು ತೆರಳಿದಾಗ ಅಲ್ಲಿ ವಿಶೇಷವಾಗಿ ಮೌನವಾಗಿರುವುದು ತುಂಬ ಉತ್ತಮವೆಂದು ತಿಳಿಸುತ್ತಾ, ಯಾರೊಂದಿಗೂ ಮಾತನಾಡದೇ ಇದ್ದರಂತೂ ತುಂಬ ಪರಮ ಪವಿತ್ರ. ಅದನ್ನು ನಾವು ನೀವುಗಳೆಲ್ಲರೂ ಆಚರಿಸುತ್ತಾ, ವಾಗರ್ಥಾವಿವ ಸಂಪೃಕ್ತೋ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಹರಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ ರಕ್ಷ ರಕ್ಷ ಮಹೇಶ್ವರ ರಕ್ಷ ರಕ್ಷ ಮಹೇಶ್ವರ. ಹಾಗಾಗಿ ನಾವು ನೀವುಗಳೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಎಂದು ತಿಳಿಸುತ್ತಾ ಈ ಮಹಾಶಿವರಾತ್ರಿಯ ವಿಶೇಷದ ಒಂದು ಸಂಚಿಕೆಯನ್ನು ತಮಗೆ ತಿಳಿಸುತ್ತಾ ವಂದನೆಗಳೊಂದಿಗೆ ನಮಸ್ಕಾರ.